ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಅಭ್ಯರ್ಥಿಗಳಾದಂಥ ಶ್ರೀ ರಾಜು ಅಲ್ಗೂರ್ ಅವರಿದ್ದಾರೆ. ಅಲ್ಲಿ ಹಿಂದಿನವರೆಲ್ಲ ಸರಿ ಅಂತ ಹೇಳ್ಬಿಡಪ್ಪ. ಮಾಧ್ಯಮದ ಸ್ನೇಹಿತರೇ, ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರಿ ಇಂದಿನ ಈ ಪತ್ರಿಕಾಗೋಷ್ಠಿಗೆ ಗೋಷ್ಠಿಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವಿಜಯಪುರ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿಗಳಂತ ಶ್ರೀ ರಾಜು ಆಲ್ಗೂರ್ ಅವರಿದ್ದಾರೆ. ಎ I C C ಇಂದ ವೀಕ್ಷಕರಾಗಿ ಬಂದಿರುವಂತಹ ಡಾಕ್ಟರ್ ಸಯೀದ್ ಬುರಾನ್ ಅವರು ಸಹ ತಮ್ಮ ಮುಂದಿದ್ದಾರೆ. ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರು, ಎಂ ಎಲ್ ಸಿ ಆದಂಥ ಪ್ರಕಾಶ್ ರಾಠೋಡ್ ಅವರು, ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು ಈಗಾಗಲೇ ಮಲ್ಲಿಕಾರ್ಜುನ ಮೋಡಿ ಅವರು ತಮ್ಮನ್ನ ಸ್ವಾಗತ ಮಾಡಿದ್ದಾರೆ. ನಮ್ಮ ನಾಗಠಾಣ ಮತಕ್ಷೇತ್ರದ ಶಾಸಕರಾದಂಥ ವಿಠಲ್ ಕಟಕಗೊಂಡವರು, ಮಕ್ಬೂಲ್ ಬಾಗನ್ ಅವರು, ಮಾಜಿ ಶಾಸಕರು, ಮಾಜಿ ಶಾಸಕರಂತ ಸುಂಗಾರ್ ಅವರು, ಅರ್ಜುನ್ ರಾಠೋಡ್ ಅವರು, ಕಾಂತಾ ನಾಯಕ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ವಿಜಯಪುರ ಮತಕ್ಷೇತ್ರದ ವಿಧಾನಸಭಾ ಮತಕ್ಷೇತ್ರದ ಅಭ್ಯರ್ಥಿಯಾದಂಥ ಶ್ರೀ ಹಮೀದ್ ಮುಷ್ರೀಫ್ ಅವರು, ಸಂಗಮೇಶ್ ಬಕ್ರೇಶ್ ಅವರು, ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಉದಾರಾಣಿ ಗುರಜೋಳ್ ಅವರು, ಕಾಂತಾ ನಾಯಕ್ ಅವರು, ಇನ್ನಿತರ ಎಲ್ಲರೂ ಕೂಡ ಇವತ್ತು ದಿವಸ ಈ ವೇದಿಕೆ ಮೇಲಿದ್ದಾರೆ. ಇದು ಅದಲ್ಲದೆ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಅವರು ಬಿ ಜೆ ಪಿಯ ಅಭ್ಯರ್ಥಿಯಾಗಿ ಇವತ್ತು ದಿವಸ ಲೋಕಸಭೆಗೆ ಸ್ಪರ್ಧೆ ಮಾಡಿದರು, ಟಿಕೆಟ್ ಆಕಾಂಕ್ಷಿಯಾಗಿದ್ದರು. ಅವರು ನಿನ್ನೆ ನಮ್ಮ ವಿನಂತಿ ಮೂಲಕ ಇವತ್ತು ದಿವಸ ಅವರು ವಿಡ್ರಾ ಮಾಡಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗ್ತಿದ್ದಾರೆ, ಬೆಂಬಲಿಸ್ತಾರೆ. ಅವರು ಕೂಡ ಈಗ ವೇದಿಕೆ ಮೇಲಿದ್ದಾರೆ. ಎಲ್ಲ ಇನ್ನುಳಿದ ಮುಖಂಡರು ಇದ್ದಾರೆ. ಮೊದಲನೇ ವಿಷಯ, ಈಗಾಗಲೇ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರು ಹೇಳಿದಂಗೆ ವಿಜಯಪುರ ಲೋಕಸಭಾ ಮತಕ್ಷೇತ್ರದ ಚುನಾವಣಾ ಪ್ರಚಾರಕ್ಕೆ ಇದೇ ದಿನಾಂಕ ಇಪ್ಪತ್ತಾರರಂದು ಇದೇ ದಿನಾಂಕ ಇಪ್ಪತ್ತಾರರಂದು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಮಾಜಿ ಎ I C ಸಿಯ ಅಧ್ಯಕ್ಷರಾದಂಥ ಶ್ರೀ ರಾಹುಲ್ ಗಾಂಧಿಯವರು ಹನ್ನೊಂದು ಗಂಟೆಗೆ ವಿಜಯಪುರ ನಗರದಲ್ಲಿ ಇವತ್ತು ಪಿ ಎಲ್ ಡಿಯ ನೂತನ ಕ್ಯಾಂಪಸ್ಸಿನ ಗ್ರೌಂಡ್ ಏನಿದೆ, ಆ ಗ್ರೌಂಡ್ನಲ್ಲಿ ಇವತ್ತು ದಿವಸ ಜನರನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ, ಪ್ರಚಾರ ಕಾರ್ಯಕ್ರಮ ಕೈಗೊಂಡಿದ್ದಾರೆ. ಹೀಗಾಗಿ ತಮಗೆ ಈ ವಿಷಯವನ್ನು ನಾನು ತಿಳಿಸಬೇಕಾಗಿತ್ತು. ಅವ್ರ ಜೊತೆಗೆ ಎ I C C ಅಧ್ಯಕ್ಷ ಅಂತ ಹಿರಿಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ರಾಜ್ಯದ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಕೆ ಪಿ ಸಿ ಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಂಥ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಎ I C ಸಿಯ ಪ್ರಧಾನ ಕಾರ್ಯದರ್ಶಿಗಳಂಥ ರಣದೀಪ್ ಸುರ್ಜೇವಾಲಾ ಅವರು, ಎ I C C ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಗಳು ಸಂಘಟನೆಯ ಉಸ್ತುವಾರಿ ವಹಿಸಿಕೊಂಡಿರುವಂಥ ಶ್ರೀ ಕೆ ಸಿ ವೇಣುಗೋಪಾಲ್ ಅವರು, ಇನ್ನಿತರ ಎಲ್ಲ ಹಿರಿಯ ನಾಯಕರು ಇವತ್ತು ದಿವಸ ಈ ಪ್ರಚಾರದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ತಮ್ಮ ಮೂಲಕ ತಮಗೆ ತಿಳಿಸುವುದಲ್ಲದೆ ತಮ್ಮ ಮೂಲಕ ಇವತ್ತಿನ ದಿವಸ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ಜನರಿಗೆ ಆ ಕಾರ್ಯಕ್ರಮ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಕೋರ್ತೇನೆ. ಎರಡನೇದಾಗಿ ಇವತ್ತು ನಾವು ನಮ್ಮ ಪ್ರಣಾಳಿಕೆ, ತಮ್ಗೆ ಗೊತ್ತಿದೆ, ನಾವು ಕಾಂಗ್ರೆಸ್ ಪಕ್ಷದವರು ಈ ದೇಶಕ್ಕೆ ಸ್ವಾತಂತ್ರ್ಯ ದಕ್ಕಿಸ್ಕೊಡೋದಲ್ಲದೆ ಈ ದೇಶವನ್ನು ಕಟ್ಟಿರುವಂಥದ್ದು. ನಾವು ಯಾವಾಗಲೂ ಕೂಡ ನುಡಿದಂತೆ ನಾವು ನಡೆದಿದ್ದೀವಿ. ಎರಡು ಸಾವಿರ ಹದಿಮೂರರಿಂದ ಎರಡು ಸಾವಿರ ಹದಿನೆಂಟರವರೆಗೆ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ, ಅಂದು ನಾವು ನಮ್ಮ ಪ್ರಣಾಳಿಕೆಯಲ್ಲಿ ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ವಿ, ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸಿದ್ವಿ. ಆ ಭರವಸೆಗಳಲ್ಲದೆ ಇರದೆ ಸುಮಾರು ಮೂವತ್ತು ಹೆಚ್ಚಿನ ಕಾರ್ಯಕ್ರಮಗಳನ್ನ ನಾವು ಹಾಕೊಂಡಿದ್ವಿ. ನೂರ ಎಂಬತ್ತೆಂಟು ಕಾರ್ಯಕ್ರಮಗಳನ್ನ ನಾವು ಯಶಸ್ವಿಗೊಳಿಸಿದ್ವಿ. ಹೊರಗಡೆ ಹಾಕ್ಬಿಡೋಣ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇಪ್ಪತ್ನಾಲ್ಕು ಪರ್ಸೆಂಟ್ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಪ್ರತಿಯೊಂದು ಇಲಾಖೆಯಲ್ಲಿ ಒಂದು ಕಾನೂನು ತಂದು ಇವತ್ತು ದಿವಸಕ್ಕೆ ಅವರಿಗೆ ಅನುದಾನ ಕೊಡುವಂಥದ್ದು. ನೀರಾವರಿಗೆ ಪ್ರತಿ ವರ್ಷ ಹತ್ತು ಸಾವಿರ ಕೋಟಿ ಅಂತೆ ಐವತ್ತು ಸಾವಿರ ಕೋಟಿ ರೂಪಾಯಿ ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಐವತ್ತು ಆರು ಸಾವಿರ ಕೋಟಿ ರೂಪಾಯಿ ನಾವು ಖರ್ಚು ಮಾಡಿದ್ವಿ. ನಾನೇ ನೀರಾವರಿ ಸಚಿವನಾಗಿದ್ದಾಗ. ಹೀಗೆ ನಾವು ನುಡಿದಂತೆ ನಡೆದಿದ್ವಿ. ಈಗಲೂ ಕೂಡ ನಾವು ಚುನಾವಣೆ ಪೂರ್ವದಲ್ಲಿ ಐದು ಗ್ಯಾರಂಟಿಗಳನ್ನ ಇವತ್ತು ದಿವಸ ನಾವು ಕೊಟ್ಟಿದ್ವಿ. ಒಂದನೇದಾಗಿ ನಾವು ಅಧಿಕಾರಕ್ಕೆ ಬಂದರೆ ಎರಡು ನೂರು ಯೂನಿಟು ವಿದ್ಯುತ್ ಶಕ್ತಿಯನ್ನು ಉಚಿತವಾಗಿ ಕೊಡ್ತೀವಿ.
ಗೃಹ ಜ್ಯೋತಿ ಯೋಜನೆ ಅದನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ. ಅದರಂತೆ ಸುಮಾರು ಆ ಎರಡುನೂರು ಯೂನಿಟ್ ಉಚಿತ ವಿದ್ಯುತ್ ಶಕ್ತಿ ಏನಿದೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಲಕ್ಷದ ಅರವತ್ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೇಳು ಜನರು ಇವತ್ತು ಅದರ ಒಂದು ಉಪಯೋಗವನ್ನು ಪಡ್ಕೊಂಡಿದ್ದಾರೆ. ಕಾಂಗ್ರೆಸ್ನ ಇನ್ನೊಂದು ಗ್ಯಾರಂಟಿ ಗೃಹಲಕ್ಷ್ಮಿ, ಪ್ರತಿಯೊಂದು ಕುಟುಂಬದ ಒಬ್ಬ ಮುಖ್ಯಸ್ಥಿಗೆ ಪ್ರತಿ ತಿಂಗಳು ಇವತ್ತು ದಿವಸ ಎರಡು ಸಾವಿರ ರೂಪಾಯಿಯನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ದೀವಿ. ಆ ಪ್ರಕಾರವಾಗಿ ಎರಡು ಸಾವಿರ ರೂಪಾಯಿಯನ್ನ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಇವತ್ತು ದಿವಸ ನಾವು ಕೊಡ್ತಾ ಇದ್ದೀವಿ. ಇದರಲ್ಲಿ ಸುಮಾರು ಫಲಾನುಭವಿಗಳ ಸಂಖ್ಯೆ ಸುಮಾರು ನಾಲ್ಕು ಲಕ್ಷದ ಅರವತ್ತೊಂದು ಸಾವಿರದ ಒಂದೂರ ಐವತ್ತೊಂಬತ್ತು ಜನ. ಅನ್ನಭಾಗ್ಯದಲ್ಲಿ ನಾವು ಐದು ಕೆ ಜಿ ಅಕ್ಕಿಯನ್ನು ಹಿಂದೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ಕೊಡ್ತಿದ್ರು, ಏಳು ಕೆ ಜಿಗೆ ಏರಿಸಿದ್ವಿ. ಬಿ ಜೆ ಪಿ ಸರ್ಕಾರ ಬಂದದನ್ನು ಮತ್ತೆ ಕಡಿತ ಮಾಡಿ ನಾಲ್ಕರಿಂದ ಐದು ಕೆ ಜಿಗೆ ಮಾಡಿದರು. ಈಗ ನಮ್ಮ ಗ್ಯಾರಂಟಿ ಪ್ರಕಾರ ನಾವು ಐದು ಕೆ ಜಿ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಅಕ್ಕಿಯನ್ನು ಕೊಡದ ಕಾರಣ ಇನ್ನು ಐದು ಕೆ ಜಿಗೆ ನಾವು ಮೂವತ್ತೈದು ರೂಪಾಯಿ ಅಂತೆ ಒಂದೂರ ಎಪ್ಪತ್ತು ರೂಪಾಯಿಯನ್ನು ಒಂದು ದಿವಸ ನಾವು ಕೊಡ್ತಾ ಇದ್ದೀವಿ. ಹೀಗಾಗಿ ಅದನ್ನು ಕೂಡ ನಾವು ಗ್ಯಾರಂಟಿಯನ್ನು ಕೇಂದ್ರ ಸರ್ಕಾರದ ಷಡ್ಯಂತ್ರ ಮಾಡಿದ ವಿರೋಧವಾಗಿಯೂ ಕೂಡ ನಾವು ನಮ್ಮ ಮಾತನ್ನು ಉಳಿಸ್ಕೊಂಡಿದ್ದೀವಿ. ಸುಮಾರು ನಾಲ್ಕು ಲಕ್ಷದ ಇಪ್ಪತ್ತೆಂಟು ಸಾವಿರದ ಒಂಬತ್ತು ನೂರ ಎಪ್ಪತ್ತಾರು ಜನರಿಗೆ ಫಲಾನುಭವಿಗಳಿಗೆ ಇದರ ಒಂದು ಬೆನಿಫಿಟ್ ಇವತ್ತೊಂದು ದಿವಸ ಸಿಗ್ತಾ ಇದೆ. ಯುವ ನಿಧಿ, ಯುವಕರಿಗೆ ಏನು ಆರು ತಿಂಗಳಲ್ಲಿ ಇವತ್ತು ದಿವಸ ಉದ್ಯೋಗ ಸಿಗೋದಿಲ್ಲ, ಅವರಿಗೆ ಎರಡು ವರ್ಷಗಳ ಕಾಲ ಪದವೀಧರರಿಗೆ ಮೂರು ಸಾವಿರ, ಡಿಪ್ಲೊಮಾದವರಿಗೆ ಹದಿನೈದು ನೂರು ರೂಪಾಯಿ ಅಂತೆ ನಾವು ಕೊಡುವಂಥ ಯೋಜನೆ ಯುವ ನಿಧಿ ಕಾರ್ಯಕ್ರಮ. ಅದರಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು ಆರು ಸಾವಿರದ ಎಂಟುನೂರ ಮೂವತ್ತೊಂದು ಫಲಾನುಭವಿಗಳು ಫಲಾನುಭವಿಗಳಿಗೆ ನಾವು ಅದರ ಪ್ರಯೋಜನ ಪಡ್ಕೊಳ್ತಾ ಇದ್ದಾರೆ. ಅದಲ್ಲದೆ ನಾವು ಈ ಶಕ್ತಿ ಯೋಜನೆ, ಈ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಕರ್ನಾಟಕ ರಾಜ್ಯದ ಅಡಿಯಲ್ಲಿ ಇವತ್ತು ಬಸ್ನಲ್ಲಿ ಬಸ್ನಲ್ಲಿ ಉಚಿತವಾಗಿ ಪ್ರಯಾಣ ಮಾಡುವಂಥದ್ದು. ಅದರಲ್ಲಿ ಸುಮಾರು ನಾಲ್ಕು ಲಕ್ಷದ ಅರವತ್ತಾರು ಸಾವಿರ ನಾಲ್ಕು ಕೋಟಿ ಅರವತ್ತಾರು ಲಕ್ಷದ ಹದಿನೈದು ಸಾವಿರ ಜನ ಇದರ ಟಿಕೆಟನ್ನು ಪಡ್ಕೊಂಡು ಪ್ರವಾಸ ಮಾಡಿದ್ದಾರೆ ಇದು ನಮ್ಮ ಜಿಲ್ಲೆಯಲ್ಲಿ. ಹೀಗೆ ನಾವು ನುಡಿದಂತೆ ನಡೆದಿದ್ದೀವಿ. ಅದೇ ನಮ್ಮ ಇದಲ್ಲದೆ ನಾವು ಮತ್ತೆ ಅಧಿಕಾರಕ್ಕೆ ಬಂದರೆ, ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಅಧಿಕಾರ ಬಂದರೆ ನಾವು ಮಾತನ್ನ ಒಂದು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ. ಅದರ ಗ್ಯಾರಂಟಿಯ ಒಂದನೇ ಗ್ಯಾರಂಟಿ ನಾವು ಒಂದು ಲಕ್ಷ ರೂಪಾಯಿ ಪ್ರತಿಯೊಂದು ಪ್ರತಿಯೊಬ್ಬ ಯುವಕರಿಗೆ, ಯುವ ಪದವೀಧರರಿಗೆ ಕೊಡ್ತೀವಿ ಅಂತೇಳಿ, ನಿರುದ್ಯೋಗಿ ಯುವ ಪದವೀಧರರಿಗೆ.
ಅದೇ ರೀತಿ ಗೃಹಲಕ್ಷ್ಮಿ ಅಂತದಲ್ಲ, ಮಹಾಲಕ್ಷ್ಮಿ ಯೋಜನೆ ಒಂದು ಲಕ್ಷ ರೂಪಾಯಿ ನಾವು ಮಹಿಳೆಯರಿಗೆ ಕೊಡುವಂಥದ್ದು. ಆಮೇಲೆ ಮೂರನೇದಾಗಿ ಮೂರನೇದಾಗಿ ನಾವು ರೈತರಿಗೆ ರೈತರ ಸಾಲವನ್ನು ಇವತ್ತು ದಿವಸ ನಾವು ಮನ್ನಾ ಮಾಡ್ತೀವಿ ಮತ್ತು ರೈತರಿಗೆ ಎಂ ಎಸ್ ಪಿ ದರದ ಪ್ರಕಾರವನ್ನು ಲಾಗು ಮಾಡ್ತೀವಿ. ಅವರಿಗೆ ಬೆಳೆದಂಥ ಬೆಳೆಗೆ ಯೋಗ್ಯವಾದಂಥ ಬೆಲೆಯನ್ನು ಇವತ್ತು ನಾವು ಕೊಡ್ತೀವಿ. ಅದರಂತೆ ಇವತ್ತು ನಾವು ಅದು ಹೇಳಿ ನಾವು ಮಹಿಳೆಯರಿಗೆ ಉಚಿತ ಒಂದು ಲಕ್ಷ ರೂಪಾಯಿ ಅಂತ ಹೇಳಿದ್ದೀನಿ, ಯುವಕರಿಗೆ ಒಂದು ಲಕ್ಷ ರೂಪಾಯಿ ಅಂತ ಹೇಳಿದ್ದೀನಿ. ಅದರಂತೆ ಆಗಿದೆ, ಸಾಲ ಮನ್ನಾ ಆಗಿದೆ. ಆಮೇಲೆ ಇನ್ನೊಂದು ರಿಸರ್ವೇಷನ್ ಅನ್ನು ಇವತ್ತು ನಾವು ಏನು ಗಣ ಜಾತಿ ಗಣತಿಯನ್ನು ಇವತ್ತು ದಿವಸ ನಾವು ಮಾಡ್ತೀವಿ ಅಂತೇಳಿ ಇವತ್ತು ದಿವಸ ಇವತ್ತು ಮಾಡಿದ್ದೀವಿ. ಮತ್ತು ಮೂವತ್ತು ಲಕ್ಷ ನಮ್ಮ ಐದು ಲಕ್ಷ ಮೂವತ್ತು ಲಕ್ಷ ಉದ್ಯೋಗಗಳನ್ನ ಇವತ್ತು ದಿವಸ ನಾವು ಪ್ರತಿ ವರ್ಷ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದು ಹೇಳಿದ್ದಾರೆ ಅವರು. ಯುವ ನ್ಯಾಯ ಯೋಜನೆ ಒಂದು ಲಕ್ಷ ವೇತನ, ಪ್ರತಿಯೊಬ್ಬ ವಿದ್ಯಾವಂತ ಯುವಕರಿಗೆ ಉದ್ಯೋಗದ ಗ್ಯಾರಂಟಿ. ಮಹಿಳಾ ನ್ಯಾಯ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ. ಸಾಲ ಮನ್ನಾ ಮತ್ತು ಸ್ವಾಮಿನಾಥನ್ ಆಯೋಗದ ಸೂತ್ರ ಪ್ರಕಾರ ಎಂ ಎಸ್ ಕೆ ಕಾನೂನು ಸ್ಥಾನಮಾನ, ರೈತರಿಗೆ ನ್ಯಾಯ ಯೋಜನೆ. ದಿನಕ್ಕೆ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆಯಲ್ಲಿ ಇವತ್ತು ಕನಿಷ್ಠ ದಿನಕ್ಕೆ ನಾಲ್ಕುನೂರು ರೂಪಾಯಿಯನ್ನು ಇವತ್ತು ದಿವಸ ಕನಿಷ್ಠ ವೇತನ ಕೊಡುವಂಥದ್ದು ಶ್ರಮಿಕ ನ್ಯಾಯ ಇವತ್ತಿನ ದಿವಸ. ಮತ್ತು ಜಾತಿ ಗಣತಿ, ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ಖಚಿತಪಡಿಸಿಕೊಳ್ಳಕ್ಕೆ ರಾಷ್ಟ್ರವ್ಯಾಪ್ತಿ ಜನಗಣತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಮತ್ತು ಪ್ರತಿ ಸಮುದಾಯವನ್ನು ಪರಿಗಣಿಸಲಾಗುವುದು. ಇದು ಪಾರದರ್ಶಕೆಯ ನ್ಯಾಯ ಅಂಥೇಳಿ ಈ ಐದು ಪ್ರಮುಖವಾದಂಥ ಕಾಂಗ್ರೆಸ್ ಗ್ಯಾರಂಟಿಯನ್ನು ಕೂಡ ಇವತ್ತು ದಿವಸ ನಮ್ಮ ಕೇಂದ್ರದಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಬರ್ತದೆ, ನಾವು ಅದನ್ನು ಕೊಡ್ತೀವಿ ಅಂತ ಮಾತನ್ನು ಕೂಡ ಹೇಳಿದ್ದೀವಿ. ಬಿ ಜೆ ಪಿಯವರಂತೂ ತಮ್ಗೆ ಗೊತ್ತಿದೆ, ಹತ್ತು ವರ್ಷ ಏನೇನೋ ಅವರು ವಚನಗಳನ್ನು ಕೊಟ್ಟಿದ್ರು. ನರೇಂದ್ರ ಮೋದಿಯವರು ಒಳ್ಳೆ ದಿನ ಬರ್ತವೆ, ಎಲ್ಲ ಬೆಲೆ ಏರಿಕೆನ ನಿಯಂತ್ರಣ ಮಾಡ್ತೀನಿ, ಇವತ್ತು ನಮ್ಮ ರೂಪಾಯಿ.